ಏನ್ರಿ ಗೌಡ್ರ ನಿಮ್ಮ ಸಮಸ್ಯೆ?
ಗೌಡ್ರೆ, ಮಗ ವಯಸ್ಸಿಗೆ ಬಂದಾನ, ಅವನಿಗೆ ಕೆಟ್ಟ ಚಟಗಳು ತುಂಬ್ಕೊಂಡ್ಬಿಟ್ಟಾವ. ಆ ಕೆಟ್ಟ ಚಟ ಸಲುವಾಗಿ ನಾನು ಅವನ್ ಪಾಲ್ ಕೊಡೋದು ವಿರೋಧ ಐತ್ ನೋಡ್ರಿ.
ಮಗನ ನಮ್ಮ ಆಸ್ತಿಗಳು ಅಂತಸ್ತು ಗಳಿಸಿದ್ದು.
ಶರಣಪ್ಪ ಗೌಡ, ಶರಣಪ್ಪ ಗೌಡ, ಏನಿದು?
ಏ ಶರಣಪ್ಪ ಗೌಡ, ಹಂಗೆಲ್ಲ ತಂದೆ ಅದು ಒದಿತಾರನು? ಎಲ್ಲಿಟ್ಟಿ ಬುದ್ಧಿ ನೀನ ಗೊತ್ತಾವ?
ಮತ್ತ ಏನ್ ಮಾಡಾಕತ್ತಾನ್ರಿ ಗೌಡ್ರ? ಎಲ್ಲರೂ ಮಕ್ಕಳು ವಯಸ್ಸಿಗೆ ಬಂದ್ಮೇಲೆ ಪಾಲ್ ಕೇಳ್ತಾರ. ಆದ್ರ ಈ ತಂದೆ ಸ್ಥಾನದೊಳಗಿದ್ದ ಈ ಮಗ ನನಗ ಪಾಲ್ ಕೊಡಾಕ್ತಾ ಇಲ್ಲ. ಅದಕ್ಕೆ ಪಂಚಾಯತಿ ಕೊಡ್ಸೀನಿ.
ಏನ ಮನೆನ ಕೂಡ್ಸೋದು ಎಲ್ಲ ಹೊಡಿಯೋದು ತಂದೆ ತಾಯಿ ಹೊಡಿತಾರ ಹಿಂಗ? ಏನ್ ಮಾತಾಡ್ತೀರಿ ಗೌಡ್ರ ನೀವು?
ಸಿದ್ದರಾಮ ಸ್ವಾಮಿಗಳ, ನಿಮಗ್ ಗೊತ್ತಿಲ್ಲ.
ಹಂಗ ತಂದೆ ಮ್ಯಾಗ ಕೈ ಮಾಡ್ಬಾರ್ದ್ರಿಪ್ಪ ನೀವು. ನಾಚಿಕೆ ಬರೋದಿಲ್ಲ ನಿಮಗ?
ಹಂಗಂದ್ರೆ ನಮ್ಮ ಆಸ್ತಿ ಕೊಡ್ಸರಿ. ಹಂಗಂದ್ರೆ ನನ್ನ ಪಾಲಿಗೆ ಎಷ್ಟು ಆಸ್ತಿ ಬರ್ತತಿ ಅಷ್ಟು ಕೊಡ್ಸ್ರಿ ಶಂಕರಪ್ಪನಾರ.
ಅದನ್ನ ಸಮಾಧಾನದಿಂದ ವಿಚಾರ ಮಾಡೋಣಂತ ಸ್ವಲ್ಪ ಇಬ್ರು ತಾಳ್ಮೆ ತಗೊಳ್ರಿ.
ಗೌಡ್ರ, ಈ ಮಗ್ಗ ಜೀವನ ಕೊಟ್ಟಿನಂತ, ಇನ್ನು ಅರ್ಧ ಆಸ್ತಿ ಕೊಡೋದೇನ ಕೊಟ್ಬಿಡ್ತೀನಿ ಬಿಡ್ರಿ ಗೌಡ್ರೆ, ಕೊಟ್ಟು ಬಿಡ್ತೀನಿ. ನನಗೆ ಉಸ್ತರ ಸಾಕಾಗೋಗ್ಯದ
ನೋಡ್ರಿ ಹಿರಿಯರ, ನೀವು ಆರ್ ಮಂದಿ ಅದಿರಿ. ನೀವು ಆಸ್ತಿ ಕೊಡಿಸ್ತಿರೋ ಏನು ಮತ್ತ ನಾ ಮುಂದೆ ಕೋರ್ಟಿಗೆ ಹೋಗಂದೆವು.
ನೋಡ್ರಿ. ಹಿಂಗೆಲ್ಲ ಮಾತಾಡ್ತಾನಮ್ಮ, ನಾ ಏನ್ ಮಾಡ್ಲಿ ಹೇಳ್ರಿ? ಇದಕ್ಕ ನೀವ ತೀರ್ಮಾನ ಕೊಡ್ಬೇಕು ನೋಡ್ರಿ.
ಅಲ್ಲೋ ಶರಣಪ್ಪ ಗೌಡ, ಗೌಡ್ರ ಮಂತಾನೆ ಅಂಥದ್ದು ಪಂಚಾಯತಿ ಕಟ್ಟಿವರೆಗೂ ಬರುವವರೆಗೂ ಬಂದು ಬಿಟ್ಟಲ್ಲಪ್ಪ ನೀನು.
ಗೌಡ್ರ, ನಾನು ಸೂಕ್ಷ್ಮವಾಗಿ ಹೇಳಿದೆ, ನನಗ ಎಷ್ಟು ಆಸ್ತಿ ಬರ್ತತೆ ಅಷ್ಟು ಕೊಡು ಅಂತ. ಆದ್ರ ಅವ ಕೊಡ್ಲಿಲ್ಲ. ಅದಕ್ಕೆ ನಿಮ್ಮನ್ನ ಹಿರಿಯರನ್ನ ಕೊಡಿಸೀನಿ. ಈಗ ನನಗೆ ಕೊಡಿಸ್ತಿರೋ ಇಲ್ಲೋ?
ಆ ಇದು ಆಗದ್ ಮಾತ್ ಬಿಡಪ್ಪ. ಅಲ್ಲ, ಇಲ್ಲಿ ತಂದೆ ತಾಯಿ ಜೋಪಾನ ಮಾಡೋದ್ ಬಿಟ್ಟು ನೀನು ಎಲ್ಲಾರ ಆಸ್ತಿ ಕೊಡು ಅದನ್ ಕೊಡು ಅಂದ್ರೆ ಹ್ಯಾಂಗ ಕೊಡ್ತಿದ್ದಾರಪ್ಪ?
ಹೇಳ್ರಿ ಹೇಳ್ರಿ ಗೌಡ್ರೆ, ಇಂಥ ಚಲೋ ಚಲೋ ಮಾತು ಹೇಳ್ರಿ ಅವಂಗ. ಈಗಾರ ಅವ್ನ್ ಕೇಳ್ತಾನೆ ನೋಡು.
ಹಿರಿಯರ, ನೀವು ನನ್ನ ಮಾತಿಗೆ ಸ್ಪಂದಿಸಲ್ಲ ಅಂತ ಗೊತ್ತಾತು. ಇನ್ನು ಮುಗೀತು, ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ನನ್ನ ಆಸ್ತಿ ಇಸ್ಕೊಂತೀನಿ. ಮುಂದೆ ನೋಡ್ಕೊ ಮನಿ ಸನೇಕರ ಬಾ.
ಶರಣಪ್ಪ ಗೌಡ, ಹಿರಿಯರ ಮಿಕ್ಕಿ ಹೋದಂಗ ಆಕತ್ ನೀನ.
ಮತ್ತೆ ನನಗೆ ಎಷ್ಟು ಆಸ್ತಿ ಬರ್ತತೆ ಅಷ್ಟು ಕೊಡಿಸ್ರಲ್ಲ.
ಅದನ್ನ ಸಮಾಧಾನ ನಿಂತು ವಿಚಾರ ಮಾಡಿ ಹೆಂಗ ಏನು ಅದನ್ನ ಬಗೆಹರಿಸೋಣ. ಸಿಟ್ಟಿಗೆದ್ರೆ ಏನಾಗತ್ತೆ?
ಹಿರಿಯರ್ ಬೆಲೆ ಕೊಡ್ಬೇಕಪ್ಪ ನೀನು.
ಗೌಡ್ರ, ಇದ್ದ ಅರ್ಧ ಆಸ್ತಿನೇ ಹಾಳು ಮಾಡ್ಯಾನ ಇಲ್ಲ ಚಟಕ್ಕ.
ಆಯ್ತು ಆಯ್ತು, ಸಮಾಧಾನ ತಗೊಳ್ರಿ.
ಇನ್ನು ಅರ್ಧ ಆಸ್ತಿ ಕೊಟ್ಟಾದ್ರೂ ಹಾಳು ಮಾಡೋದು, ನಾವ್ ಏನ್ ಮಾಡ್ಬೇಕು ಹೇಳ್ರಿ?
ಅದನ್ನ ಸರಿ ಮಾಡೋಣ ಅಂತ ಶರಣಪ್ಪ ಗೌಡ ಹೇಳೋರು ಸ್ವಲ್ಪ ನೀವು ಸಮಾಧಾನ ತಗೊಳ್ರಿ. ಯಜಮಾನ ವಿಚಾರಕ್ಕೆ ಸಮಾಧಾನ ತಗೊಳ್ರಪ್ಪ.
ಎಲ್ಲಿ ಸಮಾಧಾನ?
ಹೆಂಗ್ರಿ ಇರ್ದ್ರಿ ಏನಾರ ಇದು
ಗೌಡ್ರ, ನೀವು ದುಶ್ಚಟ ಎಲ್ಲ ಬಿಟ್ಟು ಒಳ್ಳೆ ಮಾರ್ಗದಿಂದ ನಡೆದ್ರೆ ನಿಮ್ಗೆ ಆಸ್ತಿ ಕೊಡ್ತೀವಿ ನಾವು. ಏನಂದ್ರಿ ನೀವೀಗ?
ಸ್ವಾಮಿಗಳ, ಒಂದ್ ಮಾತು ಹೇಳ್ತೇನ್ರಿ, ಈ ಪ್ರಪಂಚದಾಗ ಎಲ್ಲಾರು ಹುಟ್ಟಿದ ಮೇಲೆ ಚಟಗಾರ ಯಾರು ಅಂತಲ್ಲ ಎಲ್ಲಾರು ಚಟ ಮಾಡ್ತಾರ. ನಾನು ಮಾಡೀನಿ, ಅದು ಹೇಳೋ ಅವಶ್ಯಕತೆ ನಿಮಗಿಲ್ಲ. ನನಗೆ ಎಷ್ಟು ಬರ್ತೈತೆ ನನ್ನ ಆಸ್ತಿ ಕೊಡಿಸ್ತೀರೋ ಇಲ್ಲೋ ಒಂದ್ ಮಾತು ಹೇಳ್ರಿ, ನಾ ಮುಂದಿನ ದಾರಿ ನೋಡ್ಕೋತೇನೆ.
ಆ ಹಿರಿಯರ್ಗೆ ಇವ ಇರು ಉತ್ತರ ಕೊಡೋರಿಪ್ಪ ಇವ.
ನೀನ್ ನೀನ್ ಅಪ್ಪಗ್ ಬಿಟ್ಟಾನ ಇವ?
ನಿನ್ನ ಮಗ ಹುಟ್ಟ್ಯಾನ್ರಿಪ್ಪ ಇವ.
ನೋಡ್ರಿ, ನೀವ ನೋಡ್ರಿ, ಈ ನಮೂನಿ ಮಾತಾಡ್ತಾರ ನೀವ. ನೀವ ಗೌಡ್ರ, ನೀವ ಹೇಳ್ರಪ್ಪ, ನೀವ ಹೇಳ್ರಿ.
ಬಸಾಯಿ ಸ್ವಾಮಿಗಳ, ಇವ ಹೇಳ್ತಿ ಹತ್ತು ನಾಟಕ ಮಾಡಿ ತಪ್ಪಿಸ್ಕೊಂಡು ಕುಳ್ಳಿ ನರಿ ಇವ. ಆಸ್ತಿ ಕೊಡೋಕಾಕತ್ತಲ್ಲಿ ಹೇಳ್ರಿ ಮಲ್ಲ ಶೆಟ್ರ.
ಕೊಡಿಸ್ತಾರ, ಶಾಂತ ರೀತಿಯಿಂದ ಕೇಳ ನೀನು. ಹೇಳ್ತಾರ ಈಗ ಅವರು.
ಶಾಂತ ಸ್ವರೂಪ ಅನ್ನೋ ನನಗೆ ದೇವರ ಕೊಟ್ಟಿಲ್ಲ, ಯಾವ ದೇವರು ಇಲ್ಲ. ಶಾಂತತೆ ಅನ್ನೋದು ನನ್ನ ಪಾಲಿಗಿಲ್ಲ ಇಲ್ಲ. ಅದೆಲ್ಲಿ ಶಾಂತಿ ತರ್ತೀರಿ?
ಗೌಡ್ರ, ಕೋರ್ಟ್ಗೆ ಹೋಲಿ, ನಾವೆಲ್ಲ ದೇವಿ ಹೋಲಿ, ಅವ್ನ ಕೋರ್ಟಿಗೆ ಹೋಲಿ, ಹೆಂಗ ತಗೊಂತ ತೋರಿ ಆಸ್ತಿ. ದೈವನ ದೇವ್ರಂತ
ಗೌಡ್ರ, ಊರಾಗ ನಂದು ಚಲೋ ಹೆಸರೈತಿ, ಕೋರ್ಟು ಮೆಟ್ಲ ಹತ್ತೋಗ್ ಮಾಡ್ತಾನ ನೀವು ಮಗ. ಬ್ಯಾಡ್ರಿ ಗೌಡ್ರ, ಅವೇನಾರ ಮಾಡ್ಕೊಳ್ಳಿ, ನಾ ಆಸ್ತಿ ಕೊಟ್ಟು ಬಿಡ್ತೀನಿ ಅವಂಗ, ನಾ ಆಸ್ತಿ ಕೊಟ್ಟು ಬಿಡ್ತೀನಿ.
ಕೊಟ್ಟು ಬಿಡ್ರಿ.
ಇದೇ ಮನೆ ಮಾಡೋವನಪ್ಪ ಶರಣಪ್ಪ ನೀನು.
ಹೌದು ನೋಡ್ರಿ
ಅಲ್ಪ, ನಿಮ್ಮ ತಂದೆಯವರು ಯಾರ ಸಲುವಾಗಿ ಹೇಳ್ತಾರ ಅನ್ನೋ ವಿಚಾರ ಐತಿ ನಿನಗೆ?
ಹಿರಿಯರ, ನಮ್ಮಪ್ಪನ ನನಗೆ ಆಸ್ತಿ ಕೊಡ್ತಾನಂದನ, ಮುಂದೆ ನೀವು ಹೇಳೋ ಅವಶ್ಯಕತೆ ಇಲ್ಲ. ನಮಸ್ಕಾರ, ಬರ್ತೇನೆ.
ಅಲ್ಲ, ನನ್ನ ಮಗ ಇಷ್ಟು ಕ್ರೂರಿ ಆಗ್ಯಾನ ಅಂದ್ರೆ ಅದ್ ಹೆಂಗ್ ಸಾಧ್ಯ ಅಂತೀನಿ. ನನ್ನ ಗೆಳೆಯ ನಿಂಗಪ್ಪ ಹೇಳ್ದಂಗ ನಮ್ಮ ಮನೆ ಮೇಲೆ ಯಾರಾದ್ರೂ ಮಾಟ ಗೀಟ ಮಾಡ್ಸ್ಯಾರೇನೋ ಅಂತ ಅನಿಸೈತೆ.
ಯಾಕ್ರಿ ಹಿಂಗ್ಯಾಕ್ ದರ ಹೊಡೆದಾರ ಕೂತೀರಿ? ಏನ್ ವಿಚಾರ ಮಾಡಾಕತ್ತೀರಿ ನೀವು?
ಏನಿಲ್ಲ, ಶರಣಪ್ಪ ನಮ್ಮ ಹೊಟ್ಟೆ ಹುಟ್ಟಿನ ಮಗನ.
ಅಯ್ಯ ಯಮನೂರೇಶ್ವರಪ್ಪ, ಹಿಂಗ್ಯಾಕ್ರಿ?
ಇಲ್ಲ, ನನ್ನ ಮನಸ್ಸಿಗೆ ಅಷ್ಟು ನೋವಾಗಿದೆ ಅಂತ ಕೇಳಾಕತ್ತೀನಿ. ಅಬ್ಬಬ್ಬ, ಅವನು ಒಂದೊಂದು ಮಾತು ನೆನ್ಸ್ಕೊಂಡ್ರೆ ನನ್ನ ಜೀವ ಕಿತ್ತು ಹೋಗ್ತೈತಿ.
ಎರಡ್ ವರ್ಷದ ಹಿಂದಿನ ಘಟನೆ ಇನ್ನೂ ಮರ್ತಿಲ್ರಿ? ಜೀವಂತ ಇಟ್ಕೊಂಡಿರಲ್ಲ ಅದನ್ನ. ಅಂಗಾಲಿಗೆ ಹೇಸಿಲ್ಲ, ಕಳ್ಳಿಗೆ ನಾಚಿಕಿಲ್ಲ ಅಂತ ಬಿಟ್ ಬಿಡ್ರಿ ಅದನ್ನೆಲ್ಲ ವಿಚಾರ ಮಾಡೋದು.
ಹ್ಞೂ, ಅವನ ಮೇಲೆ ನನ್ನ ಪ್ರೀತಿ ಇಲ್ಲ ಅಂತೇಳಿ ನಿನ್ಗೆ ಹೇಳಕತ್ತಿಲ್ಲ. ಎಷ್ಟಾದ್ರೂ ಅವ ನಮ್ಮಪ್ಪ.
ಆದ್ರೆ ನಮ್ಮಪ್ಪ ಹಿಂಗಿದ್ದಿಲ್ಲ ನೋಡು. ಆತು, ಊಟಕ್ಕೆ ಹಚ್ಚ ನಡಿ. ಅವ ಬದ್ಲಿ ಆದ್ರೆ ಯಮನೂರಾಗ ಅವನ ಗುಡಿ ಸುತ್ತ ನಾನೇ ಉರುಳು ಸೇವಾ ಮಾಡ್ತೇನೆ.